ಅನ್ನ ಸಂಪಾದನೆ ಮಾಡೋದಕ್ಕೆ ಇಲ್ದೇ ಇರೋ ಯೋಗ್ಯತೆ ಚಿನ್ನ ಸಂಪಾದನೆ ಮಾಡೋದಕ್ಕೆ ಬಂದ್ಬಿಡುತ್ತಲ್ವಾ? ಆ ನಿಮ್ಮ ಬಂಡವಾಳ ಈ ಸೈಕೋ ಮೈಂಡು, ನಿಮ್ಮ ಗಾಡಿಲಿ ಇರೋ ಸೈಲೆನ್ಸರ್ ಸೌಂಡು. ಎರಡು ಲಕ್ಷ ಚಿನ್ನದ ಚೈನ್ನ ಇಪ್ಪತ್ತು ಸಾವಿರಕ್ಕೆ ಮಾರಿ ಲಿವರು ಸಾಕಾಗೋಷ್ಟು ಕುಡ್ದು ಹೋಟೆಲ್ ಅಲರ್ಜಿ ಆಗೋಷ್ಟು ತಿಂದು ತೇಗ್ಬಿಡೋದು ಅಷ್ಟೇ ಅಲ್ವಾ? ಆ ಚಿನ್ನದ ಸರನ ಸಂಪಾದನೆ ಮಾಡೋದಕ್ಕೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಎಷ್ಟು ಕಷ್ಟಪಡ್ತಾರೆ ಗೊತ್ತಾ? ಎಷ್ಟು ಹೊತ್ತು ಊಟ ಬಿಟ್ಟಿರ್ತಾರೆ ಗೊತ್ತಾ? ಚಿನ್ನ ಕಳ್ತನ ಮಾಡ್ತೀಯಾ? ಆ ಚಿನ್ನ ಕಳ್ತನ ಮಾಡ್ತೀಯಾ?
ಹೇ ಹೇಳಲೇ, ಮೇಲೆ ಬಂದ್ ಬಂದ್ ನನ್ನ ಅಂತಲೇ ಬರ್ತೀಯಲ್ಲ. ಮೊದ್ಲ ನಮ್ಮ ಸಾಹೇಬ್ರಿಗೆ ಸಿಟ್ಟು ಜಾಸ್ತಿ, ಯಾರ ಕೆರೆ ಬೀಳ ಹೊಡ್ತಿ, ಯಾರ ಕೆರೆ ಬೀಳ್ತಾವ.
ಚೈನ್ ಸ್ನ್ಯಾಚ್ ಮಾಡ್ತೀರಾ? ಹಾ, ಚೈನ್ ಕಳ್ತನ ಮಾಡ್ತೀಯ ನನ್ನ ಸ್ಟೇಷನ್ ಲಿಮಿಟಲ್ಲೇ? ಹಾ, ಕಳ್ತನ ಮಾಡ್ತೀರಾ? ಕಳ್ತನ ಮಾಡ್ತೀಯಾ?
ಆಮೇಲೆ ಕಳ್ತನ ಮಾಡಲ್ಲ ಸರ್, ದಯವಿಟ್ಟು ಬಿಟ್ಬಿಡಿ ಸರ್, ತುಂಬಾ ನೋವಾಗ್ತಾ ಇದೆ.
ಓ, ಅಜ್ಜಿ ಚೈನ ಸ್ನ್ಯಾಚ್ ಮಾಡಿ ಅವ್ರನ್ನ ಅರ್ಧ ಕಿಲೋಮೀಟರ್ ಓಡಾಡ್ಸ್ಕೊಂಡು ಹೋದಲ್ಲ, ಅವ್ರಿಗೆ ನೋವಾಗಲ್ವಾ? ಓ
ಕುಮಾರ್, ಇವತ್ತಿ ಕಳ್ಳಗ ತಿಥಿ ಯಪ್ಪ. ಇವತ್ತು ಇವ್ರ ಕೋಪನ ಯಾರು ಕಡಿಮೆ ಮಾಡ್ತಾರ ಏನ್ರಿಪ್ಪ, ನನಗಂತೂ ಗೊತ್ತಿಲ್ಲ.
ಸಾಹೇಬ್ರೆ, ಸಾಹೇಬ್ರೆ,
ಏಯ್, ನಿನ್ ಯಾವ
ಅರೆ, ನೀನ್ ಯಾಕೆ ಬರಕ್ ಹೋಗಿದ್ದೆ? ಟ್ರಾಫಿಕ್ ಜಾಸ್ತಿ ಇರುತ್ತೆ, ಹೇಳಿದ್ರೆ ನಾನೇ ಬಂದು ಪಿಕ್ ಮಾಡ್ತಿದ್ದೆ ಅಲ್ವಾ?
ನೀವ್ ನನ್ನ ಪಿಕಪ್ ಮಾಡಿ ತುಂಬಾ ದಿನ ಆಯ್ತು ಸಾಹೇಬ್ರೆ.
ಡ್ರಾಪ್ ಮಾಡೋ ದಿನನೂ ಹತ್ರದಲ್ಲೇ ಇದೆ. ಏ ಪಾರ್ಟ್ನರ್, ಏನ್ ಬಂದಿದ್ದು?
ಆ, ಊಟ ಬಡ್ಸೋಗೋಣ ಅಂತ ಬಂದೆ.
ಅಲ್ಲಿಟ್ಟಿರಮ್ಮ, ಆಮೇಲೆ ಮಾಡ್ತೀನಿ.
ಇಲ್ಲ, ಬಡ್ಸ್ಬಿಟ್ಟು ಹೋಗ್ಬೇಕು ಅಂತಾನೆ ಹೇಳಿದಾರೆ, ನಾನ್ ಬಡ್ಸೆ ಹೋಗೋದು.
ಅಯ್ಯ, ಬಡ್ಸೋದೇನ್ ಮಾತು ತಿನ್ಸೇ ಹೋಗು.
ಎಲ್ರೂ ಮುಂದೆನಾ? ಬೇಡಪ್ಪ, ನನಗ್ ಸಿಗ್ಗು.
ಏಯ್, ಏನ್ ಸಿಗ್ಗು ಮಗು ಅನ್ಕೊಂಡು ಇದು ಯಾವ ಭಾಷೆ?
ನಾಚಿಕೆ ಭಾಷೆ ಸಾಹೇಬ್ರೆ.
ಇವನ್ ನಿನ್
ಏ ಇರ್ಲಿ ಬಿಡುವ, ಊಟದ ಸಮಯ ನಾವು ಹೊರಗಡೆ ಹೋಗ್ತೀವಿ. ನೀ ಸಾಹೇಬ್ರಿಗೆ ಅನ್ನ ನೀಡಿ ಸಾರ್ ಹಾಕಿ ಅವ್ರ ಮೋತಿ ಒರೆಸಿ ಅಡಿಕೆಯಲ್ಲಿ ಕೊಟ್ಟು ಅವ್ರ ಸಿಟ್ಟನ್ನ ಕಡಿಮೆ ಮಾಡು.
ಏನ್ರಿ ನೀವು, ಏನಾಗಿದೆ ನಿಮ್ಗೆ? ಲಿರಿಕ್ ರೈಟರ್ ತರ ರೈಮಿಂಗ್ ಅಲ್ಲಿ ಮಾತಾಡ್ತೀರಾ?
ಭೂಮಿ, ಇದ ಸಿಟ್ಟು, ಇದ ಸಿಟ್ಟ ನೀ ಕಡಿಮೆ ಮಾಡ್ಬೇಕಾಗಿರೋದು ನೋಡ್ವಾ. ಏ ಊಟಕ್ಕೆ ಟೈಮ್ ಆದ್ ನಡ್ರಿ ಮಾರ್ರೆ, ಬರ್ರಿ ಬರ್ರಿ ಬರ್ರಿ, ಏಳ್ರಿ ಮೇಲೆ.
Ninna Jothe Nanna Kathe.